ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು ನನ್ನೇ ಮರೆತು ನಿನ್ನಲ್ಲಿ ಒಂದಾಗುವ ಸಿರಿಯನ್ನು ನನ್ನೇ ಮರೆತು ನಿನ್ನಲ್ಲಿ ಒಂದಾಗುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ನಿಸ್ವಾರ್ಥದ ಸಿರಿಯನ್ನು ನಿತ್ಯಾನಂದದ ಸಿರಿಯನ್ನು ನಿಸ್ವಾರ್ಥದ ಸಿರಿಯನ್ನು ನಿತ್ಯಾನಂದದ ಸಿರಿಯನ್ನು ನಿತ್ಯವು ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು ನಿತ್ಯವು ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಜ್ಞಾನದ ಸಿರಿಯನ್ನು ವೈರಾಗ್ಯದ ಸಿರಿಯನ್ನು ಜ್ಞಾನದ ಸಿರಿಯನ್ನು ವೈರಾಗ್ಯದ ಸಿರಿಯನ್ನು ಗುರುದೇವ ನುಡಿದಂತೆ ನಡೆಯುವ ಸಿರಿಯನ್ನು ಗುರುದೇವ ನುಡಿದಂತೆ ನಡೆಯುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ.
ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು, ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು, ಎಲ್ಲೆಲ್ಲೋ ಇರುವ ನಿನ್ನ ನೋಡುವ ಸಿರಿಯನ್ನು, ಎಲ್ಲೆಲ್ಲೋ ಇರುವ ನಿನ್ನ ನೋಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಶ್ರೀರಕ್ಷೆಯ ಸಿರಿಯನ್ನು ನಿನ್ನ ಪ್ರೀತಿಯ ಸಿರಿಯನ್ನು, ಶ್ರೀರಕ್ಷೆಯ ಸಿರಿಯನ್ನು ನಿನ್ನ ಪ್ರೀತಿಯ ಸಿರಿಯನ್ನು, ಮಲ್ಲೇಶ ಗುರುವಿನ ಕರುಣೆಯ ಸಿರಿಯನ್ನು, ಮಲ್ಲೇಶ ಗುರುವಿನ ಕರುಣೆಯ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ.